ನಾ ಲಕ್ಷ್ಮಣನ ನಾ ಬಸಾಕ ಬುತ್ತಿ ತರ್ಲೇಡಕೈತನ, ಇಲ್ಲೇ ಮಲ್ಗುನು ಬೇರಿ. ನೀನು ಒಂದ್ ಸ್ವಲ್ಪ ಕಂಡು ಉಳ್ದೈತಿ, ಅದನ್ನ ತಿಂದ ಮಲ್ಗುನು ಬೇರಿ ಇಲ್ಲೇ.
ಹ್ಮ್ ನಡಿ ಮಾಡ್ಕೊ ನಡ್ರಿ.
ನಡ್ರಿ, ನೀವೆಲ್ಲ ಮಲಗ್ರಿ ಇಲ್ಲಿ. ಕಂಡ ತಿಂದಾಗ ಹೆಂಡ ಕುಡ್ದಿದ್ರ ಬಾಯಿ ರುಚಿನೂ ಆಗೋದಿಲ್ಲ. ಕಂಡ ತಿನ್ಕೊಂತ ಹೆಂಡ ಕುಡ್ಕೊಂತ ಕುಂತ ಬಿಟ್ಟೆ ಅಂದ್ರ ಒಂದು ಗೋಬಿ ಹೆಂಡ ಮುಗಿದ್ರೊಳಗ ಒಂದ ಕುರಿ ತೊಡಿ ಇರ್ತೈತಲ್ಲಪ್ಪ, ತೊಡಿನ ಮುಗಿದು ಹೋಗಿರ್ತೈತಿ ನೋಡಪ್ಪ ನನ್ನ ಕೈಯಾಗ. ಆದ್ರ ಹಲ್ ನರ್ ನರ್ಸಪ್ಪ ನನ್ನಟೇನು ತಿನ್ನೋದಿಲ್ಲ ಅವ. ಆ ಸಿಂಧೂರ್ ಲಕ್ಷ್ಮಣ ಟೋಳ್ಯಾಗ ತಿನ್ನಾಕ ಉಣ್ಣಾಕ ಕುಡಿಯಾಕ ಶೂರ್ ನನ್ನ ಮಗ ಅಂದ್ರ ಈ ನಿಡೋಳಿ ದುಂಡ್ಯಾನ. ಇನ್ನ ಗೋಪಾಲ ಸಾಬಾನ ಲಕ್ಷ್ಮಣ ಲಕ್ಷ್ಮಣ ಎಟ್ಟೆಟ್ಟು ಕುಡ್ದಾವು ಎಟ್ಟೆಟ್ಟು ತಿಂದಾವು ಅಲ್ಲೆಲ್ಲ ಹೋಗಿ ಗಿಡದ ಬುಡಕ್ ಮಲಿಗ್ಯಾವು. ನಾನು ಇನ್ನ ಕುಡಿದು ಮುಗಿಯುವಾತು, ತಿನ್ನುವುದು ಮುಗಿಯುವಾತು. ಇಂಥ ಹೊಯ್ತಿನ್ಯಾಗ ಆ ಪೊಲೀಸರು ನಮ್ಮ ಹಿಡಿಯಾಕ ಬೆನ್ನ ಐತಾರಲ್ಲ, ಆ ಮಕ್ಕಳು ಸಿಗಬೇಕು. ಒಬ್ಬೊಬ್ಬರನ್ನ ಹಿಡ್ದ ಹರಿದ ತಿತ್ತ ನಾ ಮಕ್ಕಳು ಮಂಗ್ಯ ನನ್ನ ಮಕ್ಕಳು, ಹಳೆ ಮಂಗ್ಯ ನನ್ನ ಮಕ್ಕಳು ನಮ್ಮನ್ನು ಹಿಡಿಯಾಕ ಬರ್ತಾರೋ ಪೊಲೀಸರ. ಹತ್ತತ್ತ ಆನಿ ಕಸು ಇದ್ದಾಗದು ನಾವ ನಾ ಸಾವಿರ ಜನಕ್ಕೆ ನಾವು ನಾಲ್ಕ ಮಂದಿ. ಆ ಏನ್ರಪ್ಪ
ಎಲ್ಲಿದೆ ಏಣ? ಊಟಕ್ಕೆ ತಂದಿನ ಬುಟ್ಟಿ ತಗೊಂಬರ್ರಿ ಇದ.
ಅಬ್ಬಬ್ಬಬ್ಬಬ್ಬ, ಈಗ ಬಂದೇನವ ಬಸವ್ವ, ನೀ ಬರ್ತೀಯಂತ ದಾರಿ ಕಾದು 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 ಕೂತು ನಿನ್ನೆ ಅರ್ಧ ನಿನ್ನೆ ಉಳಿದ ಅರ್ಧ ಟಗರಿನ ಮೌಸಿತ್ತವ, ಅದನ್ನ ತಲಾಗಿ ಇಟ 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 ತಿಂದು ಅವರಲ್ಲಿ ಮಲಗ್ಯಾರ. ನನಗೇನು ಅದು ಈಡಾಗಲಿಲ್ಲ. ನಾನು ಅನ್ನೊಂದು ಸ್ವಲ್ಪ ತಿಂದು ಕುಡಿದು ಮಲಗಿದ್ರಾತಂತೇಳಿ ಅವ್ರ ಕಣ್ಣು ತಪ್ಪಿಸಿ ನಾ ಇಲ್ಲಿ ಕುಡಿಯಾಕ ಹತ್ತೀನ. ಯಾಕೆ ಬಸವ ಇಷ್ಟೊತ್ತು ಯಾಕೆ ಮಾಡಿದಿ ಬುತ್ತಿ ತರಾಕ?
ಹ್ಮ್. ಅಲ್ಲ, ನಾನು ಬುತ್ತಿ ತಗೊಂಬಂದಿನ ಅಂತ ಹೇಳಿದ್ನಲ್ಲ, ಸ್ವಲ್ಪ ಮನ್ಯಾಗ ಕೆಲಸ ಇದ್ದು ಅದಕ್ಕ ತಡ ಆತು.
ಯಾಕವಾ ಯಾಕ ಇಷ್ಟೊತ್ತು ಯಾಕ ಮಾಡಿದಿ? ಅವರೆಲ್ಲ ಹಸುದ್ ಮಲ್ಕೊಂಡಾರ, ಜಲ್ದಿ ಬರಾಕ ಏನಾಗಿತ್ತು ನಿನಗ?
ಯಾಕ ದುಂಡಪ್ಪ ಹಿಂಗ್ಯಾಕ ಮಾತಾಡಕತ್ತಿದಿ? ಏನಾಗೈತಿ ಏನ್ ನಿನಗ?
ಏನೂ ಆಗಿಲ್ಲ, ಮದ ಬಂದ ಮದ್ದಾನಿ ಹೆಂಗಾಗೈತಿ. ನಾನೀಗ ಬೇರೆ ಮೂಡ್ನ್ಯಾಗ ಅದನ್ನ ನೋಡುವ. ನೀನು ಒಂದ್ ಸ್ವಲ್ಪ ತಗೋತೀನ ನಮ್ಮ ಮಜ್ಗಿನ? ಹೊಡಿ ಹೊಡಿ ಹೆಂಗದಾವ ನೋಡ.
ಏಯ್ ಯಾಕ ದುಂಡಣ್ಣ, ಯಾಕ ಏನೇನ ಮಾತಾಡ್ತೀಯಲ್ಲೋ? ಎಂದರನ ಸರೆ ಕುಡ್ದಿದ್ದು ನೋಡಿ ಏನ ಕುಡಿ ಅಂತ ಹೇಳಾಕ ಕುಡ್ಸಾಕ್ ಬರ್ತೀಯಲ್ಲ, ಅಣ್ಣಗ್ ಗೊತ್ತಾದ್ರ ನೀನು ಸುಮ್ಮನೆ ಬಿಡೋದಿಲ್ಲವ.
ಅಣ್ಣ? ಏ ಯಾವ ಅಣ್ಣ? ಏ ಅಣ್ಣನ ತಂಗಿ ಬಸ್ಸಿ ಏನು ಚಂದ ಕಾಣತಿಲೆ ಗಾಣಿಗಾರ ಬಸ್ಸಿ ಹಿಡಿದ ಗಲ್ಲ ಕಡ್ದು ಬಿಡ್ರಿ.
ಥೂ, ನಿನ್ನ ಕೆಟ್ಟ ಬಾಯಾಗ ನನ್ನ ಕಾಲು ಮರಿ ಇಡ್ಲಿ. ಏನು ಮಾತಾಡ್ತೀಯೋ? ಸ್ವಲ್ಪ ಅನ್ನೋದರ ನಾಚಿಕೆ ಅನ್ನೋದು ಐತೆ ನಿನಗ? ಸರಿ ಹಿಂದಕ
ಯಾಕೆ ಬಸವ ನನಗ ನೀ ಒಂದ ಜೋಡ ಇರಬೇಡ ಕಾಲ್ಮರಿ, ಎಲ್ಲ ನಾಚಿಗೆ ಬಿಟ್ಟ ನಿತ್ತನ ಈಗ. ಆ ಹತ್ತು ಜೋಡಿ ಇಡ, ಆದ್ರ ನೀ ನನಗೀಗ ಮಾತ್ರ ಸೆರಗ ಹಾಸ್ಬೇಕ. ಅದು ಮಾತು ಹೇಳ್ತನ. ಅವ್ರ ಗೋಪಾಲಿ ಸಾಬ್ಯ ನರ್ಸಿ ಅದಾರ ಅಂತೇಳಿ ನೀ ಭಾಳ ಚೀರಾಡಕ್ ಹೋಗ್ಬೇಡ. ಯಾರು ಬಂದ್ರೂ ನಾ ಇವತ್ತು ನಿನ್ ಬಿಡುದಿಲ್ಲ.
ದುಂಡ,
ಬಾ ಗಾಣಿಗ್ಯಾರ ಬಸ್ಸಿ, ಕಿಮಟೆಣ್ಣೆ ಬಸ್ಸಿ ಬಾ.
ಸುಮ್ಮನೆ ಬಿಡ, ಅಣ್ಣನ ಕರಿತೀನಿ ಮತ್ತ ಅವ ಬಂದ್.
ಬಿಡ್ಲೇ ಬಸಕ್ಕನ ಸೀರಿ ಸೆರ್ಗ. ಕಣ್ಣು ನೆತ್ತಿ ಹೋದು, ಕಣ್ಣೆತ್ತಿ ಮೇಲೆ ಹೋದ್ರಲ್ಲೇ ಮಗನ.
ಏ ಯಾಕಲೇ ನರ್ಸ್ಯ, ಯಾಕ ನರ್ಸ್ಯ ಅಡ್ಡ ಬರಬೇಡ, ಸಿಟ್ಟಿನ ಕೈಗ ಬುದ್ಧಿ ಕೊಡಬೇಡ.
ಬೇಡು ಬಸಕ್ಕನ.
ನನಗ ನಿನಗೆ ಕೆಟ್ಟ ಆದಿತ್ತು, ಸುಮ್ಮನೆ ಇವಳನ್ನ ಒಪ್ಪಿಸಿಬಿಟ್ಟು ಹೋಗೋ ಇಲ್ಲಿಂದ.
ಲೇ ದುಂಡ್ಯ, ಇದುವರೆಗೆ ನಿನ್ನ ಎಲ್ಲೇ ದುಂಡ್ಯ ಮುಗಿತ್ಲೆ ಇವತ್ತು ನಿನ್ನ ಪುಣ್ಯ. ಒಂದೇ ಮಾತಿ ತಪ್ಪಾದಂದಕ್ಕೆ ಕಾಲು ಹಿಡಿಕೊಂತು ಏನು ಯಮನ ಹಂತಕ ಜಾಗ ನೋಡ್ಕೊಂತೇವೋ.
ಏ ನರ್ಸ್ಯ, ನಿನ್ನಲ್ಲಿ ಗಂಡಸ್ತನ ಇದ್ರ ಶೆಟ್ ಹೊಡ್ದು ಬಾರ.
ನಿನ್ನ ಎದುರಿಗೆನೆ ಗಾಣಿಗರ ಬಸ್ಸಿಯ ಗಲ್ಲ ಕಡಿದು ಇಲ್ಲೇ ನೆಲಕ್ಕೆ ಕೆಡವಿ ನಾನ್ ಚಟ ತೀರ್ಸ್ಕೊತೀನಿ. ಬಾರಲ.
ಏ ದುಂಡ್ಯ, ಇದುವರೆಗೆ ನಮ್ಮ ಮಾವನ ಮುಖ ನೋಡಿ ನಿನ್ನ ಕಾಯ್ಬೇಕಾಯ್ತಲೇ ಮಗನ. ನಾನ್ ನಮ್ಮ ಗುಂಪಿನಾಗಿದ್ದು ನಮ್ಮ ಹೆಣ್ಮಕ್ಕಳ ಶೀಲಕ್ಕೆ ಕೈ ಹಚ್ಚಿ ಅಂದ್ರೆ ನಮ್ಮನ್ನು ಹುಟ್ಟಿಸಿದ ತಂದಿದ್ರು ಬಿಡುವುದಲ್ಲೇ ಮಗನ. ಹುಟ್ಟಿಸಿದ ತಂದರು ನಾನು ನನ್ನ ಗಂಡಸ್ಥಾನ ತೋರಿಸಲೇಬೇಕಲೇ ಮಗನ ನಿನಗ. ನಾನು ಗಂಡ, ನಾನು ನಿನ್ನ ಗಂಡಸ್ಥಾನ ತೋರಿಸಲೇಬೇಕು.
ನರಿಶ, ಏನ್ ಮಾಡಿದ್ವಿ ಇದನ್ನ? ನೀ ನೋಡಿ, ದುಂಡು ನನ್ನ ತಮ್ಮನ ಸರಿ ಇದ್ದಂಗ ಇದ್ದವ, ಕಡದು ಬಿಟ್ಟಿಲ್ಲೋ ದುಂಡುನ. ಏನ್ ಮಾಡಿದೋ ದುಂಡನ?
ಮಾವ, ನಾನು ಏನು ಮಾಡಿದೆ ಅನ್ನೋಕ್ಕಿಂತ ಈ ದುಂಡ್ಯಾನ ಕೈಯ ಸಿಕ್ಕ ಬಸಕ್ಕನನ್ನು ಕೇಳು. ನಾನು ಎಚ್ಚರವಾಗಿ ಬರದಿದ್ದರೆ ಬಸಕ್ಕನ ಮಾನ ಮಣ್ಣುಗೂಡಿ ಹೋಗಿತ್ತು ಮಾವ, ಮಣ್ಣುಗೂಡಿ ಹೋಗುತ್ತಿತ್ತು.
ಹೌದಣ್ಣ, ಹೌದು. ಈ ದುಂಡ್ಯಾ ನನ್ನ ಸರಿ ಹಿಡಿದು ಎಳೆಯಾಡಕತ್ತಿದ್ದ. ಅದ ಸಭೆಗೆ ಅಣ್ಣ ಬಂದು ಅವನ ಕೈಯಿಂದ ನನ್ನ ಬಿಡಿಸ್ತಾ ಇದ್ರ ಮಾನ ಕಳ್ಕೊಂಡು ಮನೆಗೆ ಹೋಗ್ಬೇಕಾಗಿತ್ತು ನಾನು.
ಹೌದಾ? ಥೂ ಕೆಟ್ಟ ಹುಳ, ನಮ್ಮ ಹೊಟ್ಟಿಗೆ ಇರ್ಲಿ ಇಲ್ಲದೇ ಇರ್ಲಿ, ನಮ್ಮ ಸಲುವಾಗಿ ಇದ್ದದ್ರಾಗ ಕಟ್ಕೊಂಡು ಬಂದು ತುತ್ತು ಮಾಡಿ ಉಣಿಸಿ ಹೋಗುವಂತ ನಮ್ಮ ಅಕ್ಕ ತಂಗಿರಿಗೆ ಯಾವನಾದ್ರೂ ಹಿಂಗ ಮಾಡಿದ್ರೆ ಅವನು ಹಿಂಗ ಮಾಡಬೇಕು. ಅದರಾಗ ಸಿಂಧೂರ ಲಕ್ಷ್ಮಣ ಅಂದ್ರ ಎಷ್ಟೋ ಜನ ಹೆಣ್ಣು ಮಕ್ಕಳು ಅಣ್ಣ ಅಂತ ಓಡಿ ಬರ್ತಾರ. ನನ್ನ ಮುಂದೆ ತಮ್ಮ ಕಷ್ಟ ಹೇಳಿ ಕಣ್ಣೀರು ಹಾಕ್ತಾರ. ನಮ್ಮಲ್ಲಿ ಇಂಥ ಹೊಲಸು ಬುದ್ಧಿ ಇದ್ದಿದ್ರ ಎಂದೋ ನಾವು ಸುಟ್ಟು ಬೂದಿ ಆಗುತ್ತಿದ್ದು. ನರ್ಸ, ನೀನು ತಂಗಿ ಬಸವನ ಪಾಲಿನ ದೇವರಪ್ಪ ನೀನು. ತಂಗಿ ಬಸವ, ನಮ್ಮಿಂದ ಆದ ತಪ್ಪನ್ನು ಮರಿತು ಬಿಡುವ. ಲಕ್ಷ್ಮಪ್ಪ ಬುತ್ತಿ ಕೊಡಾಕ ಹೋಗಿ ಹಿಂಗ ಆತಂತ ಮನಸ್ಸಿಗೆ ಹಚ್ಕೋಬೇಡವ, ಬರುದು ಬಿಡಬೇಡ. ಬಸವ, ಈ ತಂಗಿ ಯಾರು? ಇಷ್ಟೊತ್ತಿನಾಗ ಯಾಕೆ ಇಲ್ಲಿ ಕರ್ಕೊಂಡ್ ಬಂದಿದ್ದಿ?
ಅಣ್ಣನ ಮುಂದೆ ಎಲ್ಲ ನೀನೇ ಹೇಳಿಬಿಡು.
ಅದು ನನ್ನ ಹೆಸರು, ನಮ್ಮೂರು ಕೊರಮನಹಳ್ಳಿ.
ಯಾಕೆ ವಾ ತಂಗಿ ಇದ್ದದ್ದನ್ನ ಮರಿ ಮಾಡಿ ಹೇಳಕತ್ತಿಯಲ್ಲ ಯಾಕ? ಇಲ್ಲಿ ನಡೆದದ್ದನ್ನೆಲ್ಲ ನೋಡಿ ಹೆದರಿದೇನ? ಹೆದರಬೇಡ ಬಾ ಬಸಕ್ಕ ಬಾ. ಯಾಕ ಒಬ್ಬನೇಕೆ ಬಂದಿಯಲ್ಲ? ಮುಂಡುಗುನೂರ ಬಹಳ ಬರ್ಲಿಲ್ಲೇನು? ಈಗ ಹದಿನೈದು ದಿವಸದ ಮ್ಯಾಲಾಯ್ತು, ನಮ್ಮ ಅಕ್ಕ ಬಂದಿಲ್ಲಂತ ನಮಗೆ ಯಾಕೋ ಸಂಶಯ ಆಗಕತ್ತೈತಿ ವಾ ನಮಗ.
ಅಯ್ಯ, ಆಕಿ ಮಗಳು ಹಡ್ದಾಳ ಎಣ್ಣ, ಅದಕ್ಕ ಬಾಣೆ ತನಕ ಮನ್ಯಾಗ ಯಾರು ಇಲ್ಲ ಅಂತ ಮನ್ಯಾಗ ಅದಾಳ. ಆ ಈಗ ಒಂದ್ ಹದಿಮೂರ್ ದಿನ ಆತ ಹಡದು. ಆ ಆಕಿ ಮೊಮ್ಮಗ ನಿನ್ನ ಹೆಸರ ಇಟ್ಟಾರ ಲಕ್ಷ್ಮಣ ಅಂತ ಹೇಳಿ.
ಹೌದಾ?
ನಾಳೆ ಬಂದ್ರು ಬರ್ಬೋದು, ಹೆಸರಿಟ್ಟು ಗುಗ್ರಿ ಕೊಡಾಕ ಬರ್ತಾಳಾಕಿ. ಆ ಎಣ್ಣ ಹೊತ್ತಾತ್, ನಾ ಏನ್ ಹೋಗ್ತೀನಿಪ್ಪ.
ಎಲ್ಲಿ ಹೋಗ್ತೀವ? ಮುಂಜಾನೆ ಹೋಗುವಂತೆ ಇಲ್ಲೇ ಊಟ ಮಾಡಿ ಇಲ್ಲೇ ಮಲ್ಕೋ.
ಏ ಇಲ್ಲಯ್ಯಪ್ಪ, ನನ್ನ ಗಂಡ ಊರ್ಗ್ ಹೋಗ್ಯಾನ, ನಮ್ಮ ಮನ್ಯಾಗ ಹುಡುಗ ಒಬ್ನ ಅದಾನ, ನಾ ಹೋಗ್ತೀನಿಪ್ಪ.
ಸಾಬ್ಯಾ ಗೋಪಾಲಿ, ಬಸಾಕನ ಊರಿನವರಿಗೆ ಕಳಿಸಿ ಬರಿ.
ಹ್ಮ್ ಕಳಿಸಿ ಬರಾಕ ನನಗೆ ಈ ಊರೇನು ಹೊಸಾದು ನೋಡು, ದಾರಿ ಅದು ಗೊತ್ತಾಗಂಗಿಲ್ಲ. ನಾನು ಹೆದರ್ತೀನಿ ಅಂತ ತಿಳ್ಕೊಂಡೇನು, ನಾ ಎಲ್ಲ ಹೋಗ್ತೀನಿ, ನೀವು ಊಟ ಮಾಡ್ರಿ. ಏ ತಂಗಿ ಗಂಗವ್ವ, ಇಲ್ಲೋಡಿಲ್ಲಿ ಊಟಕ್ಕೆ ತಗೊಂಬಂದಿನಿ, ಎಲ್ಲರಿಗೂ ಊಟಕ್ಕೆ ಕೊಡು. ಪಾಪ ಈ ಹುಡುಗಿನೂ ಹಸ್ತೈತೆ ಅಂತ ಕಾಣುತ್ತ, ಈಕಿಗೂ ಊಟಕ್ಕೆ ಕೊಡ. ಅಯ್ಯವ ಎಣ್ಣ, ನಾ ಹೋಗಿ ಬರ್ತೀನಿ.
ಏ ಗಂಗವ್ವ, ಯಾಕೆ ಸುಮ್ಮನೆ ನಿಂತೆ? ಆ ಹುಡುಗಿ, ಆ ಹೆಣ್ಣು ಮಗಳು ಹಸದೈತೆ ಏನ್ ನೋಡು, ಹಿಂಗ್ಯಾಕೆ ನಿಂತೈತಿ? ತೋದ್ಕೊಳ್ಳಿ ಹಂಗ.
ಮೊದಲ ಜೀವ ಕೈಯಾಗ ಹಿಡ್ಕೊಂಡ್ ಬಾಳೆ ಮಾಡಾಕತ್ತೇವಿ, ಅಂತತ್ರ ಯಾರ್ಯಾರ ಮನುಷ್ಯನ್ಯಾಗ ಏನೇನ್ ಇರ್ತೈತಿ ಹೇಳಾಕ್ ಬರ್ಲ ದುಂಡೆ ನಿಂಗ.
ಅಂತ ಅವನ ತನ್ನ ದಾರಿ ತಾನೇ ಕಡ್ಕೊಂಡ. ನಮಗೆ ಎರಡು ಬಿಗ್ಯಾಕ ಬಂದ್ರ ಅವ್ರ ಗತಿನೂ ಈ ದುಂಡ್ಯಾನಂಗ ಆಗುದು. ಬರ್ಲೇ ತಮ್ಮಂದ್ರ, ದುಂಡ್ಯಾನ ಮುಚ್ಚಿ ಬರೋಣ.
ತಂಗಿ ಗಂಗವ್ವ, ಈ ತಂಗಿ ಯಾವಾಗ ಉಂಡಾಳೇನೋ ಪಾಪ, ಊಟ ಮಾಡ್ರಿ ಪಾಪ, ಹೊಟ್ಟೆ ಹಸ್ದಂಗ ಕಾಣ್ತೈತಿ, ಮುಂಜಾನೆ ಹೋಗುರಂತ್ರಿ. ಯಾವ ರೋಕಿ ಅಂದಿಲ್ವಾ?
ಅಣ್ಣ ಮುಂಜಾನೆ ಬೇಡ, ಆಕಿನ ಏನ್ ಸಮಾಚಾರ ಈಗ ಎಲ್ಲ ಕೇಳ್ಕೊಂಡ್ಬಿಡು. ಆಕಿನ ಹೆಸರು ಸೀತವ ಅಂತ, ಈಗಿನ ನೂರು ಕೊರಗು ನೂರು. ಈಗಿನ ಗಂಡ ಒಂದು ಸೂಳಿಗಿಟ್ಟನಂತ, ಈಕಿ ದುಡ್ದಿದ್ದೆಲ್ಲ ಒಯ್ದು ಆಕಿಗೆ ಕೊಡ್ತಾನಂತ ಹೇಳಿ ಬಹಳ ತ್ರಾಸ ಮಾಡ್ಕೊಂಡು ಲಕ್ಷ್ಮಣ ಎಲ್ಲಿ ಅದನ ಅಂತ ಹೇಳಿ ನೀರೋ ಜಾಗ ಪತ್ತೆ ಹಚ್ಚಾಕತ್ತಿದ್ಲು. ಎಲ್ಲೆಲ್ಲಿ ಹೋಗಿ ಜೀವ ಕಳ್ಕೊಂಡು ಗಿಳ್ಕೊಂಡಿತ್ತು ಅಂತ ಹೇಳಿ ನಾನ ಕರ್ಕೊಂಡ್ ಬಂದೆ.
ತಂಗಿ ಸೀತವ್ವ, ಗಂಗವ್ವ ಹೇಳು ಮಾತ ಖರೆ ಏನ್ವಾ?
ಕರೆ ಐತಣ್ಣ. ಅದಕ್ಕೆ.
ಅಲ್ಲೇ ಊರಾಗ ಯಾರ ಹಿರಿಯರ ಕಡೆಯಿಂದ ನಿನ್ನ ಗಂಡ ಬುದ್ಧಿ ಹೇಳಿಸ್ಬಾರ್ದಿಲ್ವಾ?
ಅಯ್ಯಯ್ಯ ಹಿರಿಯರ ಎಣ್ಣ, ಇವ್ರ ಊರಾಗ ಹಿರಿಯ ಎಷ್ಟು ಜನ ಹಿರಿಯರದರಲ್ಲ, ಒಟ್ಟೊಬ್ಬರು ಸೂಳ್ಯಾರ ಇಟ್ಟಾರಂತ. ಏನವ್ರೇನ್ ಈಕಿನ ಗಂಡಗ ಈಕಿನ ಗಂಡನ ಸೂಳಿಗೆ ಎತ್ತಿ ಹಿಡ್ದ ಮಾತಾಡೋರು.
ತಂಗಿ ಸೀತವ್ವ, ನೀನೇನ ಚಿಂತೆ ಮಾಡಬೇಡವ, ನಿನ್ನ ಬಾಳೆ ನಾ ಸುದ್ದ ಮಾಡ್ತನೋ, ಇಲ್ಲೇ ಊಟ ಮಾಡಿ ಇಲ್ಲೇ ಮಕ್ಕೋರೆ. ನಾಳೆ ಮುಂಜಾನೆ ವಿಚಾರ ಮಾಡಿದ್ರಾತು. ಗಂಗವ್ವ, ಬಸಾಕನ ಬುತ್ತಿ ನೋಡಿ ಎಲ್ಲಾರು ಕೂಡಿ ಊಟ ಮಾಡ್ರಿ.
ಆಯ್ತಣ್ಣ. ಅಣ್ಣ ನನಗೇನು ಹೊಟ್ಟೆ ಹಸ್ದಿಲ್ಲ, ನೀವೆಲ್ಲರೂ ಊಟ ಮಾಡ್ರಿ, ನಾನೇ ಊಟಕ್ಕೆ ನೀಡ್ತೀನಿ.
ಹಂಗಾದ್ರ ಎಲ್ಲಾರು ಮುಂಜಾನೆ ಊಟ ಮಾಡಿದ್ರತು, ಈಗ ಹಂಗ ಮಲ್ಕೋರಿ ಆರಾಮ್.
ಸೀತವ ಮಲ್ಕೊಂಡ್ಬಿಡೋಣ, ನಾ ಹೇಳೋದ್ ಕೇಳು, ಎಲ್ಲಿ ಹೋಗ್ಬೇಡ, ನನ್ನ ಹತ್ರನೇ ಇಲ್ಲೇ ಮಲ್ಕೊಂಡ್ಬಿಡು ಬಾ.
ಏ ಹುಚ್ಚು ರಂಡಿ ಎಣ್ಣ, ಈಗಿನ ಗಂಟ್ಲನ್ನ ಸೇಳ್ತೀನಿ. ಇನ್ನು ನಮ್ಮ ಕೈಯಿಂದ ತಪ್ಪಿಸ್ಕೊಂಡು ಎಲ್ಲಿ ಹೋಗ್ತೀನಿ ನೀನು?
ತಂಗಿ ಗಂಗವ್ವ, ಬಿಡು ಆ ತಂಗಿ ಕೈನ. ನಿಮ್ಮಣ್ಣ ನಾನು ಹೇಳ್ತಿದ್ದೀನಿ, ಬಿಡು ಬಿಡು ಆ ತಂಗಿ ಕೈನ. ತಂಗಿ ಮೈ ಮೇಲೆ ಅರುವೈತಿಲೋ, ಬಿಡು ಆ ತಂಗಿ ಕೈನ. ತಂಗಿ ಬಾರವ ಇಲ್ಲಿ, ನಾವೇನು ಮಾಡೋದಿಲ್ಲ, ಹೆದರಬೇಡ. ಯಾಕ ಯಾಕೆ ಹೆದರ್ತಿದ್ದಿ? ನಾನು ನಿನ್ನ ಒಡ ಹುಟ್ಟಿದ ಅಣ್ಣ ಅಂತ ತಿಳ್ಕೊ. ಬಾ ಇಲ್ಲಿ ಮುಂದೆ. ಏಯ್, ನೀವು ಯಾರು ಏನು ಮಾತಾಡ್ಬೇಡ್ರು, ಸುಮ್ಮನಿರೀಗ. ತಂಗಿ ಗಂಗವ್ವ, ಖರೆ ಹೇಳುವ, ನೀನು ಯಾರು? ನಿನ್ನ ಇಲ್ಲಿ ಯಾರು ಕಳಿಸ್ಯಾರ? ಯಾ ನಮ್ಮನ್ನು ಕೊಲ್ಲಬೇಕಂತ ನೀ ಇಲ್ಲಿ ಸ್ವಂತ ಬಂದಿದ್ಯೋ? ಖರೆ ಹೇಳು, ಹೆದರ್ದ ಹೇಳುವ, ನಾವೇನು ಮಾಡೋದಿಲ್ಲ.
ನಾನು ಗಾರ್ಮೆಂಟ್ ಸಾಹೇಬ್ರ ಸಿ ಐ ಡಿ. ನಿನ್ನನ್ನು ಹಿಡಿಬೇಕಂತನ ನಾ ಇಲ್ಲಿಗೆ ಬಂದದ್ದು.
ಇಂಗ್ಲಿಷ್ ಸರ್ಕಾರದವರು ಈ ಸಿಂಧೂರ ಲಕ್ಷ್ಮಣ ಹಿಡಿಯಾಕ ಒಬ್ಬ ಹೆಣ್ಣು ಮಗಳನ್ನ ಕಳಿಸಿಕೊಟ್ಟಾರ. ಹೇಳಿಗಳು ಕೈಲಾಗದವರು. ತಂಗಿ, ನನಗೆ ಗುಂಡು ಹಾಕ್ಬೇಕಂತ ಯಾಕೆ ಮನಸ್ಸು ಮಾಡಿದ್ದೀವ ನೀನು? ನನ್ನಲ್ಲಿ ಅಂತ ತಪ್ಪು ಏನು ಕಂಡಿದ್ದೀವ ನೀನು? ಹೇಳು ತಂಗಿ, ಹೇಳು.
ನಿನ್ನನ್ನು ಹಿಡ್ಕೊಂಡ್ ಬರ್ಬೇಕು, ಇಲ್ಲ ನಿನ್ನ ಕೊಂದರ ತಗೊಂಡು ಬರಬೇಕು ಅಂತ ನನಗೆ ಆದೇಶ ಆಗಿತ್ತು.
ಹೌದಾ ನರ್ಸ್ಯ, ಕೊಡು ತಂಗಿ ಕೈ ಪಿಸ್ತೂಲು ಕೊಡು. ತಂಗಿ, ನಾ ಒಂದೆರಡು ಕೆಲವು ಮಾತು ಹೇಳ್ತೀನಿ, ಆ ಮಾತಿಗೆ ಸರಿಯಾಗಿ ಉತ್ತರ ಕೊಟ್ಟು ನನಗೆ ಗುಂಡು ಹಾರಿಸು. ಯಾಕಂದ್ರೆ ನೀನು ಇದೇ ನೆಲದ ಅನ್ನ ಉಂಡ, ಇದೇ ನೆಲದ ನೀರು ಕುಡಿದು ಬೆಳೆದಕ್ಕಿ. ತಂಗಿ, ಯಾವ ಬಡ ಯಾವ ಶ್ರೀಮಂತರು ಅನ್ಯಾಯದ ದುಡ್ಡನ್ನು ಮುಚ್ಚಿಟ್ಟು ಬೆಕ್ಕ ಹೇಸಿಗೆಯನ್ನು ಮುಚ್ಚಿಡುವಂತೆ ಯಾವ ನೀಚರು ಮುಚ್ಚಿಟ್ಟಿರೋರು ಅಂಥವರ ಮನೆಯನ್ನು ದರುಡಿ ಮಾಡಿ ಇಲ್ಲದ ಬಡವರಿಗೆ ಹಂಚಿರುತ್ತಿರುವುದು ತಪ್ಪೇ? ಬಡವರಿಗೆ ಇಲ್ಲದಾಗ ಅವರಿಗೆ ಸಾಲ ಕೊಟ್ಟು ಆ ಸಾಲದ ರೂಪದಲ್ಲಿ ಆ ಮನೆ ಹೆಣ್ಣು ಮಕ್ಕಳನ್ನು ಕಂಡುಕೊಳ್ಳಲು ಸಿದ್ಧರಾದ ಅಂತ ಬಂಡನನ ಮಕ್ಕಳ ಚೆಂಡು ಕಡಿದು ಬಿಸಿ ರಕ್ತ ಕುಡಿದಿರುತ್ತಿರುವುದು ತಪ್ಪೇ? ಹೇಳು ತಂಗಿ. ಜನ್ಮಭೂಮಿಗೆ ಕರಳಿಗೆ ಕೊಳ್ಳೆಯನ್ನಿಟ್ಟು ಜನ ನೆತ್ತರದನ ಹೊಳೆಯನ್ನು ಹರಿಸಿ ತಮ್ಮ ಬೇಳೆಯನ್ನು ಬೆಳೆಸಿಕೊಳ್ಳುತ್ತಿರುವ ತಂಡ ತಾಯಿ ಗಂಡನ ಮಕ್ಕಳಿಗೆ ಅವರ ಎದುರಿಗೆ ಎದುರು ಗುಡುಗಿ ಸವಾಲಾಗುವುದು ಗುಡುಗುತ್ತಿರುವುದು ತಪ್ಪ? ತಂಗಿ, ನನ್ನಲ್ಲಿ ಯಾವುದಾದ್ರೂ ನಿನಗೆ ಕಂಡ ಅನ್ಯಾಯ ಅಂತ ಕಂಡು ಬಂದ್ರ ನೀ ನನಗೆ ಗುಂಡ ಹಾರಿಸಿಬಿಡು. ಈ ಲಕ್ಷ್ಮಣ ಸಾವಿಗೆ ಎಂದೂ ಹೆದರಿಲ್ಲ, ಹಾರಿಸ್ಬಿಡು ಗುಂಡ.
ಅಣ್ಣ, ದಯವಿಟ್ಟು ನನ್ನ
ಹೇಳು ತಂಗಿ, ನಿನ್ನ ತಪ್ಪಿತರಾಗ ನೀನು ನೀನು ಸರಕ್ ನಿನಗೂ ಸರ್ಕಾರದವರ ಸಂಬಳ ಕೊಡ್ತಾರ, ನೀನು ಅವ್ರು ಹೇಳುವ ಕೆಲಸ ಮಾಡ್ಬೇಕಾಗ್ತದೆ.
ಅಣ್ಣ, ಅಣ್ಣ, ನಿನ್ನ ನಡವಳಿಕೆ ತಿಳಿಕೊಳ್ಳಾರ್ದೆ ನಿನ್ನ ಮೇಲೆ ಗುಂಡು ಹಾರಿಸೋದಕ್ಕೆ ಬಂದಿತ್ತಲ್ಲ ಈ ಪಾಪಿನ ದಯವಿಟ್ಟು ಕ್ಷಮಿಸಿಬಿಡಣ್ಣ. ಭಾರತ ಭೂಮಿಯಲ್ಲಿ ಹುಟ್ಟಿದರು ಸರ್ಕಾರದ ಗುಲಾಮಳಾಗಿದ್ದ ನನಗೆ ಕಣ್ಣು ತರಿಸ್ದಣ್ಣ. ದಯವಿಟ್ಟು ಹೇ ತಂಗಿನ ಕ್ಷಮಿಸ್ಬಿಡ,
ತಂಗಿ, ನಿನ್ನ ತಪ್ಪದರಾಗಿಲ್ಲ, ನೀ ನಿನಗ ಸರ್ಕಾರದವರ ಸಂಬಳ ಕೊಡ್ತಾರ, ಅವ್ರು ಹೇಳೋ ಕೆಲಸ ನೀ ಮಾಡ್ಬೇಕಾಗ್ತೈತಿ. ಯಾರೋ ಮಾತನಾಡೋ ಕಣ್ಣಾರೆ ಕೇಳದ ಕಣ್ಣಾರೆ ನೋಡದ ಯಾರೋ ದುಷ್ಟ ಶ್ರೀಮಂತರ ಮಾತನಾಡೋದನ್ನು ಕೇಳಿ ಇಲ್ಲಿ ಬಂದೇನವ ನೋಡುವ, ನನ್ನ ಸುತ್ತಿ ಎಂತ ಬಳಗೈತಿ, ಬಡ ಹೆಣ್ಣು ಮಕ್ಕಳು ಬಂದು ನನಗ ಉಣಿಸಿ ಹೋಗ್ತಾರೋ. ನಾನು ಯಾರಿಗಾದ್ರ ಅನ್ಯಾಯ ಮಾಡಿದ್ರ ಕೆಡಕ ಮಾಡಿದ್ರ ಅಂದ ನನಗ ಸಾವು ಬರ್ಲೇವಾ, ಸಾವು ಬರ್ಲಿ.
ದಯವಿಟ್ಟು ಹಾಗೆಲ್ಲ ಮಾತಾಡಬೇಡ. ಆ ದೇವರು ನಿನಗೆ ನೂರು ವರ್ಷ ಸುಖವಾಗಿಟ್ಟಿರ್ಲಿ. ನಾನು ಆ ಸರ್ಕಾರಕ್ಕೆ ರಾಜೀನಾಮೆ ಕೊಟ್ಟು ನೀನು ನಡೆಯೋ ದಿಟ್ಟ ದಾರಿಯಲ್ಲಿ ನನ್ನ ಹೆಜ್ಜೆ ಇಟ್ಟು ನಿನ್ನ ಮೇಲೆ ನಿನ್ನ ಜೊತೆ ನಾನು ಕೂಡ ಹೆಜ್ಜೆ ಇಡ್ತೀನಣ್ಣ. ನಾನು ಆ ಸರ್ಕಾರದ ಗುಲಾಮಳಲ್ಲ ಅಂತ ನಾನು ನಿನಗೆ ತೋರಿಸ್ತೀನಿ ಅಂದಾಗ ಬಡವರ ಹಿತವನ್ನೇ ಬಯಸುವ ನೀನು ಮಹಾನ್ ವ್ಯಕ್ತಿ ಅಣ್ಣ. ನಾನು ಕೂಡ ನಿನ್ನಂತೆ ಒಳ್ಳೆ ಮಾರ್ಗದಲ್ಲಿ ನಡಿತೀನಿ. ಚಂಡಿ ಚಾಮುಂಡಿ ಆಗ್ತೀನಣ್ಣ.
ತಂಗಿ ಆಯ್ತು ತಂಗಿ, ನಿನ್ನ ಸೂರತನ ನಾನು ಮೆಚ್ಚಿದೆ. ಇನ್ನು ಮೇಲೆ ನೀನು ನಾವೆಲ್ಲರೂ ಒಂದು ಒಟ್ಟಿಗೆ ಹೋರಾಡೋಣ. ಆ ಬ್ರಿಟಿಷರನ್ನು ಈ ನಮ್ಮ ದೇಶದಿಂದ ಬಿಟ್ಟು ಓಡಿಸೋಣ. ಇದಕ್ಕೆಲ್ಲ ತೊಡೆ ತಟ್ಟಿ ನಿಲ್ಲೋಣ.
ಏ ತಮ್ಮ, ಈ ದಾರಿ ಎಲ್ಲಿ ಹೋಗೈತಪ್ಪ?
ಈ ದಾರಿ ಊರಾಗ ಹೋಗತ್ತಿಲ್ಲ,
ಅದ ಯಾವ ಊರಿಗೆ ಹೋಗೈತಿಪ್ಪ?
ತೆಗ್ಗಿ ಹೋಗತ್ರಿ.
ತೆಗ್ಗಿ ಹೋಗತಿ, ದಿಪ್ಪಕ್ಕೆ ಹೋಗೋದಿಲ್ಲೇನೋ ಮಾರಾಯ, ತೆಲಿಗೆಲಿ ಕೆಟ್ಟೈತೆ ನಿಂದ. ಯಾವ ಊರಿಗೆ ಹೋಗತ್ತಿಪ್ಪ ಅಂದ್ರ ತೆಗ್ಗಿ ಹೋಗೈತೆ ಅಂತಿ ಏನೋ ಮಾರಾಯ.
ಇವ ಎಲ್ಲಿ ಅವಲೇ ಇವ ತೆಲಿಗಿಲಿ ಕೆಟ್ಟ ಜನಿಂದ ಎಲ್ಲಿ ಹೋಗತಿ ಅಂತ ಕೇಳಿದೆ. ನಾನು ಊರಾಗ ಹೋಗತ್ ಹೇಳಿ, ಯಾವ ಊರಿಗೆ ಅಂತ ಹೇಳಿದ್ರ ಹೇಳ್ತಿದ್ದಪ್ಪ, ತಗ್ಗಿ ಊರು ಹೋಗತಿ. ತಗ್ಗಿ ಅಂದ್ರೆ ಊರು ಪೋ ತಮ್ಮ ಊರ.
ಓಹೋ ಹೋ ಹೋ, ತಗ್ಗಿ ನಾಯಕರ ಊರು. ಅಲ್ಲಿ ತಗ್ಗಿ ನಾಯಕರ ಮನ್ಯಾಗ ನಮ್ಮ ತಮ್ಮ ಅಂತದಾನ, ಸೋಮಲೆ ಅಂತ. ಏ ತಮ್ಮ ಬಾ ಇಲ್ಲಿ.
ತಗ್ಗಿ ನಾಯಕರ ಮನ್ಯಾಗ ಸೋಮಲೆ ಅಂತದಾನ. ಸಿಂಧೂರ ಬೀಗ್ತಾನಾಗೈತೆ. ಚಂದ್ರವನ್ನು ಹುಡುಗಿನ ಕೊಟ್ಟ ಸೋಮಲ್ಯಾಗ ಮದ್ವಿ ಮಾಡ್ಯಾರ.
ನೀನ್ ಯಾರಪ್ಪ? ನೀನ್ ಎಲ್ಲೋ ನೋಡಿದಂಗ ಒಟ್ಟು ನಿಂದ ಗುರ್ತು ಹತ್ತಾಕದೈತ್ ನಂಗೆ.
ನಾ ಸಿಂಧೂರ ಹತ್ತಿರದ ಒಂದು ಪಕ್ಕದ ಹಳೆಯವಪ್ಪ. ಆ ಹುಡುಗ ನನಗೆ ಗುರ್ತ ಇದ್ರ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದನಪ್ಪ.
ನಾನಪ್ಪ ಸೋಮ್ಲ್ಯ, ಸಿಂಧೂರ ಅದಲ್ಲ ಚಂದ್ರಿ, ಆ ಚಂದ್ರಿ ಗಂಡ ನಾನ.
ಓಹೋ, ನೀ ಸೋಮಲ್ಯಾಣ? ನಾನು ನರಸಪ್ಪ, ಸಿಂಧೂರ ಲಕ್ಷ್ಮಣ ಹಳೆಯ. ನಮ್ಮ ತಮ್ಮಂದ್ರು ಸಾಬ್ಯಾ ಗೋಪಾಲ್ ಇಲ್ಲೇ ಕೊಳದಾಗದಾರ. ನೀ ಆರಾಮಿದೀಯನಪ್ಪ?
ನರ್ಸಪ್ಪನ, ನಮ್ಮ ನನ್ನ ಹೇ ಚಂದ್ರಿ ದುಂಡವ್ವ ಇಬ್ರು ಕೂಡಿಯ ಒಮ್ಮೆಲೆ ದೊಡ್ಡರಿಗಾರಂತ. ಹಾಗಾಗ ನನ್ನ ಹೆಂಡತಿ ಚಂದ್ರಿ ಲಕ್ಷ್ಮಣ ಮಾವನ ನೆನೆಸಿ ಬಹಳ ಅಳತಿರ್ತಾಳ. ನರ್ಸನ ಆದಂಗಾತಿರ್ಲಿ, ಬಾ ಮನೆಗೆ ಹೋಗುನು.
ಸೋಮಲ್ಯ, ನಮ್ಮ ಜೀವನ ಭಾಳ ಕಷ್ಟ ಐತಪ್ಪ, ಭಾಳ ಕಷ್ಟ ಐತೆ. ಯಾಕಂದ್ರ ಸರ್ ಶಿಕ್ಷಕಲ್ಲಿ ಅಡ್ಡಾಡೋಂಗಿಲ್ಪ, ಸರ್ಕಾರದವ್ರ ಕಣ್ಣು ನಮ್ಮ ಮ್ಯಾಲ ಐತಪ್ಪ. ಹಂಗ ನಿಮ್ಮ ತಗ್ಗಿ ನಾಯಕರು ಸರ್ಕಾರದವ್ರು ಹಿಡಿದು ಕೊಟ್ರೆ ಹೆಂಗಪ್ಪ?
ನೋಡ ನರ್ಸನ್ನ, ನಮ್ಮ ತಗ್ಗಿ ನಾಯಕರ ಬಗ್ಗೆ ಅಷ್ಟೊಂದು ಕೀಳಾಗ ಮಾತಾಡಬೇಡ. ಅವ್ರು ಮಾಡಿದ್ದು ಶೂರತನ ವೀರತನ ಕೆಲಸ ಬಹಳಷ್ಟು ಅದಾವ. ಬರೀ ಅವನ ಸುದ್ದಿನ ಮಾತಾಡ್ತಿರ್ತಿಲ್ಲ. ಮಂಗಳಾರದ ಸೋಗುನು, ನೀನು ಮುಂದೆ ಹೋಗಿ ಪೂಜಾಕ ನೀರ್ ತಗೊಂಡ ಬಾ ಅಂತ ನಮ್ಮ ತಗ್ಗಿ ನಾಯಕರು ಹೇಳ್ರೆ. ಅದ ಪ್ರಕಾರ ಪೂಜಾಕ ನೀರು ಒಯ್ಬೇಕಂತ ನಾನು ಬಂದೆ ನೋಡಪ್ಪ.
ನರ್ಸ್ಯ, ತಂಗಿ ಗಂಗವ್ವ ಸಿಕ್ಕಳನು?
ಮಾವ ಲಕ್ಷ್ಮಣ ಮಾವ ನಮಸ್ಕಾರಪ್ಪ.
ಯಾರಪ್ಪ ನೀನು?
ಯಾಕ ಮಾವ ನನ್ನ ಗುರ್ತು ಹತ್ತಲಿಲ್ಲ? ನಾನು ಮಾವ ನಿನ್ನ ಅಳ್ಯ ಸೋಮಲ್ಯ, ಚಂದ್ರವನ ಗಂಡ ಅಲ್ಲೇನ?
ಓ, ನನ್ನ ತಂಗಿ ಚಂದ್ರವನ ಗಂಡ ಸೋಮ್ಲ್ಯ, ಎಷ್ಟು ಸೊರಗಿದೆಲ್ಲೋ, ಎಷ್ಟು ದಿನ ಆತ ನಿನ್ನ ನೋಡದ. ತಂಗಿ ಚಂದ್ರವ್ವ ಆರಾಮದಾಳ?
ಮಾವ, ಚಂದ್ರವ ನಿನ್ನ ಹಾಗಾಗ ಕೇಳ್ತಿರ್ತಾಳ, ಕೇಳಿ ಕಣ್ಣೀರು ಸುರಿಸ್ತಿರ್ತಾಳ. ನೀ ಎಲ್ಲ ಬೇಷದಿರೇನಪ್ಪ ಮಾವ?
ಏ, ನಾವೆಲ್ಲ ಅಗದಿ ಆರಾಮದಪ್ಪ.
ಸೋಮಲ್ಯ, ಪೂಜಾದ ಹೊತ್ತಾಗೈತಿ, ಲಗುನ ನಡಿ ಅಂತಂದ್ರ ಇನ್ನೂ ಇಲ್ಲೇ ನಿಂತಿಯಲ್ಲೋ?
ನಾಯ್ಕರ, ನಾ ಎಲ್ಲ ಪೂಜಾದ ಹೊತ್ತಾಗೈತಿ, ನೀರ್ ತರಬೇಕಂತ ಬಂದಿದ್ನಿ. ಅಷ್ಟ್ರಾಗ ನಮ್ಮ ಮಾವ ಸಿಂಧೂರ ಲಕ್ಷ್ಮಣ ಭೇಟಿ ಆದ, ಅದಕ್ಕ ನಿಂತ ನೋಡಿ.
ಹಾ, ಸಿಂಧೂರ್ ಲಕ್ಷ್ಮಣ, ಲಕ್ಷ್ಮಣ.
ನಾಯಕರ.
ಲಕ್ಷ್ಮಣ, ಎಲ್ಲಿದೀಪ ಈಗ?
ಯಪ್ಪ, ಇಲ್ಲೇ ಗುಡ್ದಾಗನ ಇದೀವ್ರಪ್ಪ.
ಯಾಕಪ್ಪ ದುಃಖಿಸಬೇಡ. ಹೌದು, ಎಂತ ಗಂಡಿದಿದ್ರು ಎಷ್ಟು ದಿನ ಅಂತ ಕಷ್ಟ ಸಹಿಸಾಕಾಕತಿ. ಲಕ್ಷ್ಮಣ, ದೈವಿ ದೈವಿ ಬಲದಿಂದ ಹುಟ್ಟಿದವನಪ್ಪ ನೀನು. ನಿನ್ನ ಸೂರತನದ ಸುದ್ದಿ ನಾನು ದಿನಾ ಕೇಳ್ತೀನಿ. ನನ್ನ ಕುಲ ಬಾಂಧವ, ನಮ್ಮ ನಾಯಕ ಕುಲದಾಗ ಹುಟ್ಟಿದ ಮೊದಲ ಮುತ್ತು ಕಣಪ್ಪ ನೀನು. ಇನ್ನು ಮುಂದೆ ದುಃಖಿಸಬೇಡ. ಇನ್ನು ಮುಂದೆ ನಿನಗ ತಂದಿ ತಾಯಿ ಬಂಧು ಬಳಗ ಎಲ್ಲ ಈ ತಗ್ಗಿ ನಾಯಕ ಅಂತ ತಿಳಿ. ಹೌದು, ಇವ ಯಾರಪ್ಪ? ನಿನ್ನ ಅಳಿಯ ನರ್ಸಪ್ಪ ಅಲ್ಲನ?
ಹೌದ್ರಿ ಅಪ್ಪ, ಮಾವನ ನೆಳ್ಳಗ ಉಂಡ್ರು ಉಂಡಂಗ ನಕ್ರು ನಕ್ಕಂಗ ಅವ್ರ ಹಿಂದ ತಮ್ಗಳನ್ನ ಕಟ್ಕೊಂಡ ಈ ದಾರಿ ಹಿಡ್ದನ್ರಪ್ಪ, ಈ ದಾರಿ ಹಿಡ್ದನ.
ಹೌದಪ್ಪ, ನಾ ಎಲ್ಲ ಕೇಳಿನಿ. ಲಕ್ಷ್ಮಣ, ಇಬ್ರದಾರಿಲ್ಲ, ಉಳ್ದವ್ರೆಲ್ಲಾರು ಎಲ್ಲಿ ಹೋಗ್ಯಾರು?
ನಾಯಕರ, ನನ್ನ ತಂಗಿ ಗಂಗವ್ವ ಮುಂಜಾನೆ ಹೋದಕ್ಕೆ ಇನ್ನೂ ಸಿಕ್ಕಿಲ್ಲ. ಅದಕ್ಕಾಗಿ ನಾವಿಬ್ರು ಆಕಿ ಸಲುವಾಗಿ ಬೈಲಿಗೆ ಬಂದ್ವಿ. ಇಲ್ಲ ಅಂದ್ರೆ ಈ ಸದ್ಯದ ಪರಿಸ್ಥಿತಿ ಒಳಗೆ ನಾವು ಹಗಲತ್ತಿ ಯಾರೂ ಬೈಲಿಗೆ ಬರುದಿಲ್ಲ. ನೀವೇನು ತಿಳ್ಕೊಬೇಡ್ರಿ. ಇವತ್ತು ರಾತ್ರಿ ನನ್ನ ಹಳೆಯಂದ್ರನ ನನ್ನ ತಂಗಿನ ಕರ್ಕೊಂಬಂದ ನಿಮ್ಮ ಮನ್ಯಾಗ ಊಟ ಮಾಡ್ತೀನಿ.
ಆಯ್ತಪ್ಪ,
ನೀವೇನು
ಅಷ್ಟು ಮಾಡು ಲಕ್ಷ್ಮಣ. ಇನ್ನು ಮುಂದ ನಿನ್ನ ವಿಷಯದಾಗ ನಾನು ಬಹಳ ಜಾಗೃತಿಯಿಂದ ಇರ್ತೀನಿ. ನಿನ್ನನ್ನು ಹಿಡಿಬೇಕು ಅಂತ ಸರ್ಕಾರದವರು ಸಂಸ್ಥಾನಿಕರು ಹತ್ತು ವರ್ಷದಿಂದ ಪ್ರಯತ್ನ ಮಾಡಕತ್ಯಾರು. ಆದ್ರ ನೀನ್ ಅವರಿಗೆ ಸಿಂಹ ಸ್ವಪ್ನವಾಗಿ ಬಿಟ್ಟೆ. ಅಂದಂಗ ನೀನ್ ಅಂದಂಗ ಎಲ್ಲರನ್ನು ಕರ್ಕೊಂಡ ರಾತ್ರಿನ ಬಂದ್ಬಿಡು ವಾಡ್ಯಕ. ಆ, ನಿನ್ನ ಸೋಮಲ್ಯ, ನಿನ್ನ ಅಳಿಯ ಅವನು ಅಲ್ಲೇ ವಾಡ್ಯದಾಗ ಇರ್ತಾನು. ಲಕ್ಷ್ಮಣ, ಬೇಡರ ಕುಲದಾಗ ಹುಟ್ಟಿ ಬಂದ ಬಂಟ ಕಣಪ್ಪ ನೀನು. ನೀನು ಮಾಡುತ್ತಿರುವ ಕಾರ್ಯ ಜಗತ್ತಿನ ಇತಿಹಾಸದಲ್ಲಿ ಬೇಡರ ಹೆಸರನ್ನು ಬರೆದಿಡುವಂತಾಗಿದೆ. ನಿನ್ನಂತ ಸೂರ, ನಿನ್ನಂತ ವೀರ ನಮ್ಮ ನಾಯಕ ಕುಲದಾಗ ಹುಟ್ಟಿ ಬಂದದ್ದು ನಮಗೆ ಹಿಡಿಸಲಾರದಷ್ಟು ಸಂತೋಷ ಆಗೈತಿ. ಲಕ್ಷ್ಮಣ, ತಗೋ ಇದನ್ನ.
ಯಪ್ಪ ನಾಯಕರ, ಇದೇನು?
ಆನಿ ಮೇಲೆ ಕುಳಿತವಂಗ ಅಂಕುಶ ಬೇಕಪ್ಪ. ನಿನ್ನಂತ ಸೂರ್ಯನ ಕೈಯಾಗ ಇದು ಇದ್ದ ಇರಬೇಕು. ಮನ್ಯಾಗ ಇರಾವ ನಾನು, ನನಗ್ಯಾಕೆ ಬೇಕಿದು? ಈಗ ಕಪ್ಪರು ಪಡೆಯವನ ಪೂಜಾಕ್ ಹೊರಟಿದ್ದೆ. ಎಷ್ಟೋ ದಿನದಿಂದ ನಿನ್ನನ್ನು ನೋಡ್ಬೇಕಂತ ಅಂದ್ಕೊಂಡಿದ್ದೆ, ಆದ್ರ ಆಗಿದ್ದಿಲ್ಲ. ದೇವಿಯ ಆಶೀರ್ವಾದ ಅಕಸ್ಮಾತ್ ಆಗಿ ಇವತ್ತು ನಿನ್ನ ಭೇಟಿಯಾತು. ಈ ಭೇಟಿಯ ಸವಿ ನೆನಪಿಗಾಗಿ ಇದು ನಿನ್ನ ಹತ್ರನ ಇರ್ಲಿ.
ಧರ್ಮಕ್ಕ ಕುಂದು ಬಂದಾಗ ಇದನ್ನ ಉಪಯೋಗ ಮಾಡು ಲಕ್ಷ್ಮಣ, ನೆನಪಿರ್ಲಿ.
ಯಪ್ಪ, ನನಗ ಜಗತ್ತೇ ತರುಡಿ ಕೊರ ಮನಿ ಮುರುಕ ಕಳ್ಳ ಅಂತೈತಿ, ಏನೇನೋ ಅನ್ನಬಾರದನ ಅಂತೈತಿ. ಅಂತಾದ್ರಾಗ ತಂದಿ ಪ್ರೀತಿ ಪ್ರೀತಿ ತೋರಿಸಿ ಬಂದೂಕನ ನನಗ ಕೊಟ್ಟು, ನನಗ ನೀವು ಇಂದಿನಿಂದ ನೀವು ನನ್ನ ತಂದಿ, ನಿಮ್ಮ ಋಣ ನಾನು ಎಂದೂ ಮರೆಯೋದಿಲ್ಲ.
ಆಯ್ತಪ್ಪ ಲಕ್ಷ್ಮಣ, ನಾವಿನ್ನು ಬರ್ತೀವಿ. ರಾತ್ರಿ ಎಲ್ಲರನ್ನು ಕರ್ಕೊಂಡು ವಾಡಕ್ಕೆ ಊಟಕ್ಕೆ ಬಂದ್ಬಿಡು.
ಹ್ಞೂನ್ರಿ ಅಪ್ಪ.
ನಡಿ, ನಾವು ಹೋಗೋಣ.
ಮಾವ, ನಾವು ಇಷ್ಟ ದಿವಸ ಕಾಲು ಕಳೆದಿದ್ದೇ ಬೇರೆ, ಇನ್ನ ಮುಂದೆ ಕಾಲು ಕಳೆಯೋದೇ ಬೇರೆ. ಬಾ ಮಾವ ಹೋಗುನು. ಅದೊಂದು ಹುಡುಗಿ ಎಲ್ಲಿ ಹೋಗೈತೋ ಏನೋ.
ನರ್ಸ ನರ್ಸ, ಆಕೆ ಎಲ್ಲಿದ್ರು ಮನೆಗೆ ಬರ್ತಾಳೋ. ಈಗ ಊರಾಗ ಹೋಗೋದು ಬೇಡ, ಸೀದಾ ಕೊಳ್ಳಕ್ ಹೋಗೋ ನಡಿ.
ನಡಿ ಮಾವ ಹೋಗೋಣ.
ನಾ ಹೆಂಗ್ ಮಾಡ್ರಿ? ಯವ್ವ, ಕಾಲಾಗ ಮುಳ್ಳು ಚುಚ್ಚಾಯ್ತ್ರಿ ಯವ್ವ. ದಾರ್ಯಾಗ ಹಾಕಿರ್ತಾರ, ಬಾಯಾಗ ಮಣ್ಣು ಹಾಕ್ಲಿ.
ಏ ಹುಡುಗಿ, ಯಾರು ನೀನು? ಏನಾತ್ ನಿನಗ? ಹಿಂಗ ಯಾಕದ ವಾ ಅಂತ ಅಳಾಕತ್ತದೆ?
ಮುಳ್ಳು ಚುಚ್ಚೈತ್ರಿ ಸಾಹೇಬ್ರ.
ಆ
ಎಲ್ಲಿ ಸುಸ್ತು?
ಎಲ್ಲಿ ಚುಚ್ಚಿ?
ಹೆಂಗ್ ಸುಸ್ತು?
ಆ, ಇಲ್ಲೇ ದಾರ್ಯಾಗ ಚುಸ್ತು.
ಎಷ್ಟೊತ್ತಾಗ ಸುಸ್ತು? ಅಲ್ಲಿ ಎದಕ್ ಸುಸ್ತು?
ಏ ಎತ್ ಎತ್ ನೋಡ್ರು ನೀವು, ಎತ್ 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 ಎತ್ತ
ಏ, ಏನ್ ಎತ್ತ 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 ಅಂತ ತಡ್ರಿ ಒಮ್ಮೆ.
ಕಾ
ಎತ್ತ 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 ಅಂದ್ರೆ ಹೆಂಗ್ರಿ? ಹೇಳ್ಬಿಟ್ರಿ ಬಿಡ್ರಿ ನನಗೆ.
ಖಾಲಿ ಎತ್ತದ್ಯ.
ಚುಚ್ಚಿದ್ ನೋಡ್ಬೇಕಾದ್ರೆ ಎತ್ತಬೇಕಲ್ಲ,
ನಾ ಎತ್ತಿದಂದ್ರೆ ಇಬ್ರು ಅಲ್ಲೇ ಬೀಳ್ತೀರಿ ಈಗ.
ಏನೂ ಆಗಂಗಿಲ್ಲ.
ಹೌದಾ?
ಹಾ ಹಾ ಎತ್ತ ಎತ್ತ.
ಚೆನ್ನಾಗಿ ನಿಂದ್ರಿ ಇಬ್ರು. ಭಾಳ ಚಂದ ಎತ್ತತ್ತೀನಿ ನೋಡ್ರಿ ಈಗ. ಎತ್ತಲ್ರ ಎತ್ತಲ್ರ?
ಏ ಏ ಮುಳ್ಳು ತೆಗಿಬೇಕಾದ್ರ ನಿಂದ ಬಿರುಸ್ಬೇಕ ಐತೆ, ಎದರ್ಲೆ ತೆಗ್ಯಾವ.
ಮುಳ್ ತೆಗಿಲೇನ? ಐತೆ.
ಯಪ್ಪೋ,
ಏ ಈಗ
ಸಾಕು.
ಏ ಈಗ ಮುಳ್ಳು ತೆಗಿಬೇಕಾದ್ರ ನೀನು ಆ ಉಗುಳಚ್ಚೆ ಕಾಲ್ ಹಸನ್ ಮಾಡಿ ಮುಳ್ಳು ತೆಗಿತಿ. ಏನ್ ಕಚ್ಚಗುದ್ಲೆ ತೆಗಿತೀವೋ ಏನ್ ಚೂಜಿಲೆ ತೆಗಿತೀವೋ?
ದಂಬುಕ್ಲೆ ತೆಗಿತೀನಿ, ದಂಬುಕ್ಲೆ.
ಬಂದೂಕ್ಲೆ.
ಎಸ್.
ಈಗ ಅದ ನಿನಗ್ ಬಂದ್ರೂ ಬರಂಗಿಲ್ಲ ಅದ ಮುಳ್ಳ.
ಹಾ ಹಾ
ನಾ ಸುಂಬಳ ಕಳಿತನ, ಸುಂಬಳ ಕಳೆದ ಕಾಲ್ ಒರೆಸಿ ಡಬ್ನ ಚುಚ್ಚಿ ತೆಗಿಲೇನ?
ಹಾ ತೆಗಿಲ್ಲ, ತೆಗಿ.
ಹಾ
ಯವ್ವಾ, ಕಾಲಾಗಿನ ನರ ಒಂದ ಸವನ ಸಣ್ಣ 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 ಹೊಡೆಯಕತ್ತಾವ್ರಿ.
ಹಂಗಲ್ಲ ಹೇಳ್ತಲ್ಲ, ಹಿಂಗ್ ಮಾಡಿ ಚಕ್ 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 ತಳಗಿರ್ತೈತಲ್ಲ.
ಏ ಹಂಗ ಜಾಕ್ ಜಾಕ್ ಮಾಡಿದ್ರ ತೀರಾ ಒಳಗ್ ಹೊಕ್ಕತ್ತೆ.
ನಿಮಗ ಚುಚ್ಚಿಲ್ಲ.
ಅಲ್ಲ, ಹಿಂಗ್ ಚಕ್ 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 ತಳಗಿರ್ತೈತಿ, ಹೌದಲ್ಲ?
ಚಂದ ಕುಣಿತೀರಿ ನೋಡ್ರಿ. ಇನ್ನೊಂದ್ ನಾಲ್ಕು ಸಲ ಕುಣಿದು ಬಿಡ್ರಿ, ಹಂಗ ಟೈಮ್ ಪಾಸ್ ಆಕೈತಿ.
ಏ ಹಿಂಗ್ ಮಾಡೋನು.
ಅಂತೀರಲ್ರಿ.
ಏ ಹನ್ನೊಂದು ಹಾ ಹ್ಞೂನ್ರ.
ನೋಡ್ ನೋಡ್.
ಕಂಡಿರಲಿಲ್ಲ ಕಾಲು. ಯಪ್ಪೋ ದೇವ್ರೇ, ಸಾಕು ಬಿಡು. ಆಸಾಮಿ ಕತ್ತಿದ್ರು ಇಲ್ಲೇ ಇರ್ತೈತಿ ಇವತ್ತು. ಸಾಕ್ರಿ, ಬೇಡ, ಸಾಕ್ರಿ.
ಹಸುನಾಗಬೇಕಲ್ಲ,
ನಿನಗ್ ತಿಳಿಯಂಗಿಲ್ಲ, ಸುಮ್ಮನಿರ.
ಹಸುನಾಗಬೇಕಲ್ಲ ಇದ.
ನನಗಟ ಬೀಡು.
ನೀ ಹೇಳ್ಬೇಕು, ಇಲ್ಲಿ ಬ್ಯಾಗ್ ಹಾಕ್ಬಾ, ಹಾಕ್ಬಾ, ಬ್ಯಾಗ್ ಹಾಕ್ಬಾ.
ನನ್ನ ಕಾಲು
ಏ ಹಂಗಾಗಂಗಿಲ್ಲ, ತೆಗಿ, ನಾ ಎಬಿಡ್ತೀನಿ.
ಹಾಕ.
ಯಾರು ಸತ್ತಾರ?
ನೀವ ಸಾಯ್ರಿ ಇಬ್ರು.
ಅಲ್ಲ, ಹಿಂಗ್ಯಾಕ್ ಅಳಾಕತ್ತೀನಿ?
ಹಿಂಗ ಯಾವ ಕಾಲ ಎಷ್ಟು ಚಂದ ಸ್ಟೈಲ್ ಮಾಡಿ ಕೇಳ್ತ್ರಲ್ಲ, ಹಿಂಗ ಯಾವ ಕಾಳಾಕತ್ತೀನಿ ಅಂತ ತ್ರಾಸ ನನಗ, ನಿಮ್ಗೇನು?
ಮುಳ್ಳು ತೆಗ್ದಿ ಒಂದು ಕಡಿಮೆ
ಯವ್ವಾ, ಅಲ್ಲೆಲ್ಲಿ ತೆಗಿತೀರಿ ಮುಳ್ಳು?
ಹಂಗಲ್ಲ,
ಹೆಂಗ
ಕಾಲು ಚಪ್ಪಲ್ ಹಾಕೋ ಬೇಡ,
ಇಲ್ಲೊಂದಿಟ್ಟು ಕಾಸು ಅದಾವ ಚುಚ್ಚಿಸ್ಕೊಂಡು ಹೋಗಂದ್ರ ನಾಳೆ ಊರಿಗೆ
ಹಂಗ ತಿರುಗಾಡು, ಕಡಿಮೆ ಆಗುತ್ತ. ನೀ ಒಂದು ಡ್ಯಾನ್ಸ್ ಮಾಡಿ ಕಡಿಮೆ ಆಕತ್ ನನಗೆ.
ಏ ಚಪ್ಪಲ್ ಹಾಕೋಬೇಡತ್ತಿ, ಆಕಿನ ಬಗಲ ಕುಂಡ್ರಸ್ಕೊಂಡ್ ಏನು ನಡ್ಕೋತ ಹೋಗವನ?
ಹ್ಮ್ ಕುರಿ ಮರಿ ಮಾಡ್ಕೊಂಡು ಹೋಗ ನದೇನ್ ಕೇಳ್ತೇನೆ.
ನಾ ಹೆಗಲ ಮೇಲೆ ಕುಂಡ್ರಸ್ಕೊಂಡ್ ನಾನೇನ್ ಕೇಳ್ತೀವೋ? ನಾನೇನ್ ಕೇಳ್ತೀನಿ ನೀನು?
ಏನು?
ನಾನು ಹೆಗಲ ಮೇಲೆ ಕುಂಡ್ರಸ್ಕೊಂಡ್ ಹೋಗ್ಕಣ ಆಕಿನ.
ಹಾ ನಾ ಕುರಿ ಮರಿ ಮಾಡ್ಕೊಂಡು ಹೋಗೋಣ
ನಡಿ ಅತ್ಲಾಗ. ಇವತ್ತು ದಿವ ಕಚ್ಚಾಡಕತ್ತವ ಎರಡು. ನಾನು ಮುಳ್ಳು ತೆಗೆದು ವಿಚಾರ ಮಾಡ್ತಿರೋ, ನೀವು ಕಚ್ಚಾಡೋದು ವಿಚಾರ ಮಾಡ್ತಿರೋ?
ಅಂದ್ರ ಮುಳ್ಳು ಹೆಂಗ ತೆಗೆದು ವಿಚಾರ ಮಾಡತ್ತೀವಿ ನಾವು.
ಮಾಡ್ರಿ, ಇನ್ನೊಂದು ತಾಸು ಮಾಡ್ರಿ.
ಇಲ್ಲಿ ಯಾರು ಬಾಡಿಗ್ಯಾರ ಇದ್ರ ಬರ್ರಿಪ್ಪ,
ಅಂದಾಜ್ ಮೇಲೆ ಬಡಿತೀರಲ್ಲ, ಇದು ಭಾಳ
ಬರ್ರಿ,
ಉಳಿ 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 ಸುತ್ತಿಗೆ ತಗೊಂಡ್ ಬರ್ರಿ.
ಇಷ್ಟಪಟ್ಟನ.
ಎಲ್ಲ ಬಾಚಿನ ತಗೊಂಡು ಬರ್ನು, ಹಿಂಗ್ ತೆಕ್ಕಿ ತೆಕ್ಕಿ ಬಿಡ್ನು.
ಹಾ ಜಗ ಒಟ್ಟು ತೊಗಲ ಕಿತ್ತಿ ಬಿಡತ್ಲ ಹೋಲ್ ಹೊಯ್ಕೊಂತ.
ಹ್ಮ್ ಇಲ್ಲ, ಹಿಂಗ್ ಹಿಂಗ್ ಜಿಗಿನ ನೋಡಕತ್ ಕಡಿಮೆ ಆಕತಿ ಅದ.
ನೀವ ಚಂದ ಜಿಗ್ಯಾಕತ್ತೀರಿ, ನೀವ ಜಿಗದು ಬಿಡ್ರಿ.
ನೀ ಇಲ್ಲಿ ಇಲ್ಲಿ ಮಾಡಿ ನೋಡಕತ್ತಿ.
ಯಾವ್ರೇ ಜಿಗಿತೀರಿ?
ಅಲ್ಲಿ ಹೋಗಿ. ಹಾ ಹಾ
ಇಲ್ಲ ಅದೇನು ಆಸ್ರ ಹತ್ಲಿಕ್ಕರ್ ನಾನು ಹಿಡ್ಕೊ.
ಹಿಡ್ಕ, ನಂದು ಹಿಡ್ಕ.
ಏಕ್
ನೀವ ಜಿಗಿ.
ಏ ಡ್ಯೂಟಿ ಮಾಡು ಡ್ಯೂಟಿ.
ಹಾ ಡ್ಯೂಟಿ ಕರುಂಗಿ, ಡ್ಯೂಟಿ ಮಾಡೋನು.
ಹಾ ಸಾಹೇಬ್ರು ಬರೋ ಟೈಮ್ ಆತ.
ಎಷ್ಟು ಡ್ಯೂಟಿ ಕರು?
ಹಾ.